Welcome back to my channel. ಇವತ್ತು ಟ್ರೆಂಡಿಂಗ್ ಸೀರೆಗಳನ್ನ ತರಿಸಿದ್ದೀನಿ ಮೀಶೋದಿಂದ. ಜಸ್ಟ್ 1000 ಒಳಗಡೆನೇ ಇದೆ ಎಲ್ಲ ಸೀರೆಗಳು ಅಷ್ಟೇ. ಇದೇ ಥರ ಬೇಕಾ ಬೇರೆ ಬೇರೆ ಸೀರೆಗಳಾಗಿರ್ಬೋದು ಅಥವಾ ಕುರ್ತಾ ಸೆಟ್ ಆಗಿರ್ಬೋದು, ಲಿಂಕ್ ಬೇಕಂತಂದರೆ ನನ್ನ ಚಾನಲ್ನ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲಲ್ಲಿ ತುಂಬಾ ವೀಡಿಯೋಗಳು ಬಿಟ್ಟಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ. ನೀವೇ ನೋಡ್ತಾ ಇರ್ಬೋದು ಸೀರೆ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೀರೆ ಕಲರ್ ಬಂದು ಡಾರ್ಕ್ ಬ್ಲೂ, ಡಾರ್ಕ್ ಪಿಂಕ್ ಮತ್ತು ಲೈಟ್ ಪಿಂಕ್ ಬಂದಿದೆ. ಇದು ಬಂದು ಬ್ಲೌಸು ಹಿಂದೆಗಡೆ ಅಂದರೆ ಬ್ಯಾಕು ಮತ್ತು ಫ್ರಂಟ್ ಎರಡು ಕಡೆಯೂ ಡಿಸೈನ್ ವರ್ಕ್ ಇದೆ, ಎಂಬ್ರಾಯ್ಡಿಂಗ್ ವರ್ಕ್ ಇದೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ವರ್ಕ್ ಅಂತ ಹೇಳ್ಬಿಟ್ಟು. ಆ್ಯಂಡ್ ಸೀರೆ ಕೂಡ ಅಷ್ಟೇ ತುಂಬ ಸಾಫ್ಟಾಗಿದೆ. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿದೆ ಅಂತೇಳಿ. ತುಂಬ ಸಾಫ್ಟ್ ಅನಿಸುತ್ತೆ, ಸ್ಮೂತ್ ಆಗಿದೆ, ಲೈಟ್ ವೆಯ್ಟ್ ಆಗಿದೆ ಸೀರೆ, ಹೆವಿ ಅಂತ ಅನ್ಸೋದಿಲ್ಲ. ಬಟ್ ಲುಕ್ಕಿಂಗ್ ಮಾತ್ರ ಅಮೇಝಿಂಗ್ ಆಗಿದೆ, ಲುಕ್ ಕಾಣುತ್ತೆ ಸೀರೆ ಕಲರ್ ಆಗಿರ್ಬೋದು. ನೀವೇ ನೋಡ್ತಾ ಇರ್ಬೋದು ಸೀರೆ ಫುಲ್ ವರ್ಕ್ ಇದೆ, ಎಂಬ್ರಾಯ್ಡಿಂಗ್ ವರ್ಕ್ ಇದೆ. ಕೆಳಗಡೆಗೆ ಡಾರ್ಕ್ ಡಾರ್ಕ್ ಪಿಂಕ್ ಬರುತ್ತೆ, ಮೇಲ್ಗಡೆ ಲೈಟ್ ಪಿಂಕ್ ಬರುತ್ತೆ. ಮತ್ತು ಸೆರಗು ಕೂಡ ಅಷ್ಟೇ ವರ್ಕ್ ಇದೆ. ಇದು ಬಂದು ಸೆರಗು ಫುಲ್ ವರ್ಕ್ ಇದೆ, ನೋಡ್ಬೋದು ನೀವೇ. ಸೆರಗು ಕೆಳಗಡೆ ಮೇಲ್ಗಡೆ ಎರಡು ಕೂಡ ವರ್ಕ್ ಇದೆ, ಫುಲ್ ವರ್ಕ್ ಇದೆ ಸೆರಗಲ್ಲಿ. ತುಂಬ ಸ್ಮೂತ್ ಆಗಿದೆ. ಇಷ್ಟು ಕಡಿಮೆ ಬೆಲೆಗೆ ನಿಜವಾಗ್ಲೂ ಸಿಗುತ್ತೆ ಅಂತ ಅಂದ್ಕೊಂಡಿಲ್ಲ ಮೀಶೋದಲ್ಲಿ. ಈ ಲಿಂಕ್ ಬೇಕಾ, ಈ ಸೀರೆ ಲಿಂಕ್ ಬೇಕಂತಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ನ ಕೊಟ್ಟು ಕಳಿಸ್ತೀನಿ. ಆ್ಯಂಡ್ ಇದು ಇನ್ನೊಂದು ಸೀರೆ ತರಿಸಿದ್ದೆ, ಸೇಮ್ ಡಿಸೈನೇ, ಬಟ್ ಕಲರ್ ಮಾತ್ರ ತುಂಬಾ ಚೆನ್ನಾಗಿದೆ. ಈ ಕಲರ್ ಬಂದ್ಬಿಟ್ಟು ಒಂಥರ ರೈನ್ಬೋ ಕಲರ್ ಅಂತಲೇ ಹೇಳ್ಬೋದು. ನೀವೇ ನೋಡ್ತಾ ಇರ್ಬೋದು, ರೈನ್ಬೋ ಕಲರ್ ಎಲ್ಲ 7 ಕಲರ್ಸ್ ಇದೆ, 7 ಕಲರ್ಸ್ ಇದೆ ಇದರಲ್ಲಿ. ನೋಡಿ ವರ್ಕ್ ಇದೆ, ಸೀರೆ ಫುಲ್ ವರ್ಕ್ ಇದೆ, 7 ಕಲರ್ಸ್ ಥರ ಇದೆ, ಒಂದು ರೈನ್ಬೋ ಸೀರೆ ಥರ ಇದೆ ಇದು. ಇದು ಬ್ಲೌಸು ಅಷ್ಟೇ, ಇದು ಫ್ರಂಟ್ ಬ್ಯಾಕ್ ಎರಡು ಕೂಡ ವರ್ಕ್ ಇದೆ, ಎಂಬ್ರಾಯ್ಡಿಂಗ್ ವರ್ಕ್ ಕೊಟ್ಟಿದ್ದಾರೆ. ವರ್ಕ್ ಮಾತ್ರ ತುಂಬಾ ಸೂಪರ್ ಆಗಿದೆ. ಕ್ವಾಲಿಟಿನೂ ಅಷ್ಟೇ, ಸೀರೆ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇಷ್ಟು ಕಡಿಮೆ ಬೆಲೆಗೆ ಇಂಥ ಒಳ್ಳೆ ಕ್ವಾಲಿಟಿ ಇರುವಂಥ ಮತ್ತು ಸೂಪರಾಗಿರುವಂಥ ಕಲರ್ ಕಲೆಕ್ಷನ್ ಎಲ್ಲಿದೆ ಮೀಶೋದಲ್ಲಿ ಅಂತ ಗೊತ್ತೇ ಇರಲಿಲ್ಲ. ದಯವಿಟ್ಟು ಮಿಸ್ ಮಾಡ್ಕೋಬೇಡಿ ಇಂಥ ಒಳ್ಳೆ ಸೀರೆನ. ನೋಡ್ತಾ ಇರ್ಬೋದು, ನಮ್ಮ ಹೆಣ್ಮಕ್ಳಿಗೆ ಎಷ್ಟೇ ಸೀರೆ ತಗೊಂಡ್ರು ತಗೋಬೇಕು ತಗೋಬೇಕು ಅಂತ ಅನಿಸುತ್ತೆ. ಸೊ ಆ ರೀತಿ ಅನಿಸುತ್ತೆ. ಎಂಬ್ರಾಯ್ಡಿಂಗ್ ಕೂಡ ವರ್ಕ್ ಅಷ್ಟೇ ತುಂಬಾ ಚೆನ್ನಾಗಿ ಹಾಕಿದ್ದಾರೆ, ಕಿತ್ತೋಗಲ್ಲ ಅಥವಾ ರ್ಯಾಷಸ್ ಮಾಡಿದ್ರೆ ಹೋಗೋದಿಲ್ಲ. ಕಲರು ಅಷ್ಟೇ, ಕಲರ್ ಕೂಡ ಹೋಗುತ್ತೆ ಅಂತ ಅನ್ಸಲ್ಲ. ಎಂಬ್ರಾಯ್ಡಿಂಗ್ ವರ್ಕ್ ಕೂಡ ಅಷ್ಟೇ ತುಂಬಾ ಲೆಂತಿಯಾಗಿ ಹಾಕಿದ್ದಾರೆ, ಸೀರೆ ಫುಲ್ ಹಾಕಿದ್ದಾರೆ. ಇದು ನೀವೇ ನೋಡ್ತಾ ಇರ್ಬೋದು. ಇದು ಸೆರಗು ಕೂಡ ಅಷ್ಟೇ ತುಂಬ ಸಾಫ್ಟ್ ಆಗಿದೆ.
ಇದು ಇನ್ನೊಂದು ಪಾರ್ಸೆಲ್ ತರಿಸಿದೆ ನಾನು Meeshoಯಿಂದ. ಇದು ಕೂಡ ಸೀರೆನೇ. ಸೀರೆ ನೋಡ್ಬೋದು ನೀವೇ. ಎಂಬ್ರಾಯ್ಡಿಂಗ್ ವರ್ಕ್ ಇದೆ, ಇದು ಬ್ಲೌಸು ಎಂಬ್ರಾಯ್ಡಿಂಗ್ ವರ್ಕ್ ಇದೆ. ಇದು ಸೀರೆ ತುಂಬ ಸಾಫ್ಟಾಗಿದೆ, ಒಂಥರ ಸ್ಮೂತಾಗಿ ಸಾಫ್ಟಾಗಿ. ಸಮ್ಮರ್ ಟೈಮಲ್ಲಿ ನಿಜವಾಗ್ಲೂ ಎಳೆ ಮಾಡಿಸಿದಂಥ ಸೀರೆ ಇದು. ತುಂಬ ಲೈಟ್ ವೇಟ್ ಆಗಿದೆ, ಜಾಸ್ತಿ ವರ್ಕ್ ಇಲ್ಲ, ಸಿಂಪಲ್ ವರ್ಕು ಮತ್ತು ಸಿಂಪಲ್ ಕಲರ್ ಆಗಿದೆ. ಎಲ್ಲಾದರೂ ದೇವಸ್ಥಾನಕ್ಕೆ ಹಾಕೊಂಡು ಹೋಗ್ಬೋದು. ಇದರ 5 ಕಲರ್ ಅವೈಲೇಬಲ್ ಇದೆ Meeshoದಲ್ಲಿ. ಇಲ್ಲಿ ಈ ಪ್ರಾಡಕ್ಟ್ ಲಿಂಕ್ ಬೇಕಂತಂದರೆ ನಾನು ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ನ ಕಳಿಸ್ತೀನಿ. ನೋಡ್ಬೋದು ನೀವೇ ಎಷ್ಟು ಚೆನ್ನಾಗಿ ಎಂಬ್ರಾಯ್ಡಿಂಗ್ ವರ್ಕ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಮಧ್ಯ ಮಧ್ಯದಲ್ಲಿ ಚಿಕ್ಕ ಚಿಕ್ಕ ಹೂವು ಹಾಕಿದ್ದಾರೆ ಆ್ಯಂಡ್ ಲೆಂತಿಯಾಗಿ ಈ ಥರ ಎಂಬ್ರಾಯ್ಡಿಂಗ್ ವರ್ಕ್ ಮಾಡಿದ್ದಾರೆ. ಆರೆಂಜ್ ಮತ್ತು ಪರ್ಪಲ್ ಕಲರಲ್ಲಿ ಇದೆ ಸೀರೆ. ಇನ್ನೊಂದು ಪಾರ್ಸಲ್, ಇನ್ನೊಂದು ಸೀರೆ ಇದು. ಈ ಸೀರೆ ಪ್ಯಾಕಿಂಗ್ ತುಂಬಾ ಚೆನ್ನಾಗಿದೆ, ಡಬಲ್ ಪ್ಯಾಕಿಂಗ್ ಮಾಡಿ ಕಳಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು ಸೀರೆನ ರೆಡ್ ಕಲರ್ ಇಲ್ಲಿದೆ. ಮತ್ತು ಇದು ಬ್ಲೌಸು ಸ್ವಲ್ಪ ಸಿಂಪಲಾಗಿ ಎಂಬ್ರಾಯ್ಡಿಂಗ್ ವರ್ಕ್ ಮಾಡಿದ್ದಾರೆ. ಅಂದರೆ ಸ್ಮೂತಾಗಿದೆ, ಸಿಂಪಲ್ ಆಗಿದೆ, ತುಂಬ ಗ್ರ್ಯಾಂಡ್ ಸೀರೆ ಅಂತ ಅನ್ಸೋದಿಲ್ಲ. ಯಾವುದೋ ದೇವಸ್ಥಾನಕ್ಕೆ ಒನ್ ಡೇ ಟ್ರಿಪ್ ಎಲ್ಲಾದ್ರು ಹೋಗೋದಂದರೆ ಈ ಥರದ ಸೀರೆ ಉಟ್ಕೊಂಡು ಹೋಗ್ಬೋದು. ಇದು ನೆಕ್, ಬ್ಲೌಸ್ ನೆಕ್ ಇದು. ನೆಕ್ಕಿಗೂ ಕೂಡ ವರ್ಕ್ ಮಾಡಿದ್ದಾರೆ. ನೆಕ್ಕರ್ ಹಾಕಿಸ್ಬೋದು, ಬ್ಯಾಕರ್ ಹಾಕಿಸ್ಬೋದು. ಇದು ಸೀರೆ ಅಷ್ಟು ವರ್ಕ್ ಇಲ್ಲ, ಜಸ್ಟ್ ಪ್ರಿಂಟೆಡ್ ಸೀರೆ ಇದು. ಸ್ಮೂತ್ ಆಗಿದೆ. ಈ ಸಮ್ಮರ್ಗೂ ತುಂಬ ಸೆಕೆ ಆಗಿರೋದ್ರಿಂದ ಸ್ಮೂತಾಗಿದೆ. ಸಿಂಪಲ್ ವರ್ಕ್ ಇದೆ, ನೋಡ್ಬೋದು ನೀವೇ ಆ ಫ್ಲವರ್ಗೆ ಯಾವ ಥರ ವರ್ಕ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಈ ಥರ ಫುಲ್ ಸೀರೆ ಫುಲ್ ವರ್ಕ್ ಮಾಡಿದ್ದಾರೆ. ಮತ್ತು ಫ್ಲವರ್ಸ್ಗೂ ಅಷ್ಟೇ, ಸ್ವಲ್ಪ ಮಧ್ಯ ಮಧ್ಯದಲ್ಲಿರೋ ಫ್ಲವರ್ಸ್ಗಳಿಗೆ ಮಾತ್ರ ಈ ಥರ ವರ್ಕ್ ಮಾಡಿದ್ದಾರೆ. ತುಂಬ ಸಿಂಪಲ್ ಅಂತ ಅನಿಸುತ್ತೆ, ಬಟ್ ಉಟ್ಕೊಂಡ್ರೆ ನಿಜವಾಗ್ಲೂ ಚೆನ್ನಾಗಿ ಕಾಣುತ್ತೆ. ಈ ಸಮ್ಮರಿಗಂತೂ ಹೇಳಿ ಮಾಡಿಸಿದಂಥ ಸೀರೆ ಅಂತಲೇ ಹೇಳ್ಬೋದು ಇದನ್ನ. ನೀವೇ ನೋಡ್ತಾ ಇರ್ಬೋದು ವರ್ಕ್ ಯಾವ ಥರ ಇದೆ ಅಂತ ಹೇಳಿ. ಸೀರೆಯಲ್ಲಿ ಹೂವುಗಳಿಗೆ ಪ್ರಿಂಟೆಡ್ ಸೀರೆ ಮತ್ತು ಎಂಬ್ರಾಯ್ಡಿಂಗ್ ಎರಡು ಕೂಡ ಇದೆ ಇದರ ಸೀರೆಯಲ್ಲಿ. ತುಂಬಾ ಚೆನ್ನಾಗಿದೆ. ಈ ಥರ ಸೀರೆ ಮೇ ಬಿ ಸಿಗಲ್ಲ ಅಂತ ಅಂದ್ಕೊತೀನಿ. Meeshoದಲ್ಲಿ ಅವೈಲೇಬಲ್ ಇದೆ. ಜಸ್ಟ್ 599 ರುಪೀಸ್ ಅಷ್ಟೇ ಈ ಸೀರೆ. ಸೀರೆ ಲಿಂಕ್ ಮಾಡಿ, ಕಾಮೆಂಟ್ ಮಾಡಿ, ನಾನು ಲಿಂಕ್ ಕಳಿಸ್ತೀನಿ. ಎಲ್ಲ ಸೀರೆ ಲಿಂಕು ಕಳಿಸ್ತೀನಿ. Thank you for watching. Subscribe for more videos.